Tumakuru R T O ಕಚೇರಿಯಲ್ಲಿ ನಿತ್ಯ ಸವಾರರು ಆರ್ಸಿ ಕಾರ್ಡ್ಗಾಗಿ ಅಲೆದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ತುಮಕೂರು ಜಿಲ್ಲೆಯ RTO ಕಚೇರಿಯಲ್ಲಿ ಆರ್ಸಿ ಬುಕ್ಗೆ ಅರ್ಜಿ ಹಾಕಿ ಸುಮಾರು ತಿಂಗಳೇ ಕಳೆದರೂ ಆರ್ಸಿ ಬುಕ್ ಮಾತ್ರ ಕೈ ಸೇರಿಲ್ವಂತೆ. ಈ ಬಗ್ಗೆ ಅಧಿಕಾರಿಗಳ ಬಳಿ ಕೇಳಿದ್ರೆ ಟೆಂಡರ್ ಅವಧಿ ಮುಗಿದಿದ್ದು ಹೊಸ ಆರ್ಸಿ ಕಾರ್ಡ್ ಅನ್ನ ಪ್ರಿಂಟ್ ಮಾಡಲಾಗಿಲ್ಲ ಅಂತ ಸಮಜಾಯಿಷಿ ಕೊಡ್ತಾ ಇದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಪ್ಲಿಕೇಶನ್ ಹಾಕಿ ಅಲ್ಲಿ ಒಂದು ಮೂರು ತಿಂಗಳಾಗಿದೆ, ಕಾರ್ಡೇ ಬರ್ತಾ ಇಲ್ಲ. ಕೇಳಿದ್ರೆ ಏನೋ ಟೆಂಡರ್ ಮುಗ್ದೈತೆ ಅಂತ ಹೇಳ್ತಿದ್ದಾರೆ. ದಯಮಾಡಿ ಅದೇನು ಒಂಚೂರು ನೀವು ಟಿ ವಿ ಮುಖಾಂತರ ನಮ್ಗೆ ಹೇಳಿ, ಕಮಿಷನರ್ ಲೆವೆಲ್ಗೋ ಇಲ್ಲ ಸಿ ಎಮ್ ಲೆವೆಲ್ಗೋ ಏನೋ ಮಾಡಿಸಿ ದಯಮಾಡಿ ನಮಗೆ ಕಾರ್ಡ್ ಸಿಗಂಗೆ ಮಾಡಿಕೊಡಿ ಸರ್.
ಸರ್, ಎಷ್ಟು
ಅದಕ್ಕೆ ಹೋಗಿ ಕೇಳಿದ್ದಕ್ಕೆ ಕಾರ್ಡ್ ಇಲ್ಲ ಅಂತಾರೆ. ದಯಮಾಡಿ ನಾವು ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದೇನೆಂದರೆ, ಕಾರ್ಡು ತುಂಬ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಕಾರ್ಡು ಒಂದು ವ್ಯವಸ್ಥೆ ಮಾಡ್ಕೊಡಿ.
ಕಾರ್ಡ್ ಯಾವಾಗ ಅಪ್ಲೈ ಮಾಡಿದ್ರಿ?
ಆಲೇ ಎರಡು ಮೂರು ತಿಂಗಳಾಗಿದೆ ಸರ್.
ಏನು ಕಾರ್ಡಿಗೆ ಅಪ್ಲೈ ಮಾಡಿದ್ರಿ?
ಎಚ್ ಪಿ ಎಂಟ್ರಿಗೆ ಮಾಡಿದ್ದೀನಿ, ಅಂದರೆ I mean loan ಎಂಟ್ರಿಗೆ.
ಹಾಂ.
ಕಾರ್ಡ್ ಸಿಗ್ತಾ ಇಲ್ಲ. ದಯಮಾಡಿ ಕಾರ್ಡ್ ಒಂದು ವ್ಯವಸ್ಥೆ ಮಾಡಿಸ್ಕೊಡಿ. ಏನಕ್ಕೆ ಕೇಳಿದ್ರೆ ನಮಗೆ ಗೌರ್ಮೆಂಟಿಂದನೇ ಸಪ್ಲೈ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಯಾವ card?
R C card. R C card.
R C card.
ಇನ್ನು ಈ ಬಗ್ಗೆ RTO ಅಧಿಕಾರಿ ಪ್ರಸನ್ನ ಪ್ರತಿಕ್ರಿಯೆ ನೀಡಿದ್ದು, ಹಳೆಯ ಟೆಂಡರ್ ಅವಧಿ ಮುಕ್ತಾಯವಾಗಿದ್ರಿಂದ ಈ ವರ್ಷದ ಆರ್ಸಿ ಕಾರ್ಡ್ಗಳನ್ನ ಪ್ರಿಂಟ್ ಮಾಡಲಾಗಿಲ್ಲ. ಈಗಾಗಲೇ ಹೊಸ ಟೆಂಡರ್ ಕರೆಯಲಾಗಿದ್ದು, ಟೆಂಡರ್ ಆದ ಕೂಡಲೇ ಕಾರ್ಡನ್ನ ಪ್ರಿಂಟ್ ಮಾಡಲಾಗುವುದು ಅಂತ ತಿಳಿಸಿದ್ರು.
ಪ್ರೈವೇಟ್ ಲಿಮಿಟೆಡ್ ಅವ್ರಿಗೆ, ಔಟ್ಸೋರ್ಸಿಂಗ್ ಅವ್ರಿಗೆ ಪ್ರಿಂಟಿಂಗ್ ಆಪ್ಷನ್ ಕೊಟ್ಟಿದ್ವು. ಅವರು ಟೆಂಡರ್ ಮುಗಿದಿದೆ. ಎವರಿ ತ್ರೀ ಮಂತ್ಸ್ ಟೆಂಡರ್ ಮುಗಿದ ಕಾರಣ ತ್ರೀ ತ್ರೀ ಮಂತ್ಸ್ಗೆ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಕಾರ್ಡ್ ಡಿಲೇ ಆಗ್ತಾ ಇದೆ. ಅಲ್ಲಿಂದಾನೆ ಬರೋದು ಕಾರ್ಡ್ಸು. ಈಗ ಟ್ವೆಂಟಿ ಫೋರ್ ಡಿಸೆಂಬರ್ಗೂ ಕಾರ್ಡ್ಸ್ ಎಲ್ಲ ಪ್ರಿಂಟ್ ಆಗಿದೆ. Twenty four December, twenty fifth ಡಿಸೆಂಬರಿಂದ print ಆಗಬೇಕು. ಕಾರ್ಡ್ಸ್ ಬಂದ ತಕ್ಷಣ ಪ್ರಿಂಟ್ ಮಾಡಿಸ್ತಾರೆ.
ಟೆಂಡರ್ ಕರ್ದಿಲ್ವಾ ಅಂತ?
ಟೆಂಡರ್ ಟೆಂಡರ್ ಕರೆದಿದ್ರು. ಅದೇನೋ ಇಬ್ಬರು ಟೆಂಡರ್, ಮೂರು ಜನ ಪಾರ್ಟಿಸಿಪೇಟ್ ಮಾಡಿಲ್ಲ ಅಂತ ಹೈಕೋರ್ಟಿಂದ ರೀಟೆಂಡರ್ ಮಾಡೋಕ್ಕೆ ಹೇಳಿದ್ದಾರೆ. ಪ್ರೈವೇಟ್ ಲಿಮಿಟೆಡ್ ಅವ್ರಿಗೆ, ಔಟ್ಸೋರ್ಸಿಂಗ್ ಅವ್ರಿಗೆ ಪ್ರಿಂಟಿಂಗ್ ಆಪ್ಷನ್ ಕೊಟ್ಟಿದ್ವು. ಅವರು ಟೆಂಡರ್ ಮುಗಿದಿದೆ. ಎವರಿ ತ್ರೀ ಮಂತ್ಸ್ ಟೆಂಡರ್ ಮುಗಿದ ಕಾರಣ ತ್ರೀ ತ್ರೀ ಮಂತ್ಸ್ಗೆ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಕಾರ್ಡ್ ಡಿಲೇ ಆಗ್ತಾ ಇದೆ. ಅಲ್ಲಿಂದಾನೆ ಬರೋದು ಕಾರ್ಡ್ಸು. ಈಗ ಟ್ವೆಂಟಿ ಫೋರ್ ಡಿಸೆಂಬರ್ಗೂ ಕಾರ್ಡ್ಸ್ ಎಲ್ಲ ಪ್ರಿಂಟ್ ಆಗಿದೆ. Twenty four December, twenty fifth ಡಿಸೆಂಬರಿಂದ print ಆಗಬೇಕು. ಕಾರ್ಡ್ಸ್ ಬಂದ ತಕ್ಷಣ ಪ್ರಿಂಟ್ ಮಾಡಿಸ್ತಾರೆ.
ಟೆಂಡರ್ ಕರ್ದಿಲ್ವಾ ಅಂತ?
ಟೆಂಡರ್ ಟೆಂಡರ್ ಕರೆದಿದ್ರು. ಅದೇನೋ ಇಬ್ಬರು ಟೆಂಡರ್, ಮೂರು ಜನ ಪಾರ್ಟಿಸಿಪೇಟ್ ಮಾಡಿಲ್ಲ ಅಂತ ಹೈಕೋರ್ಟಿಂದ ರೀಟೆಂಡರ್ ಮಾಡೋಕ್ಕೆ ಹೇಳಿದ್ದಾರೆ.
Bureau report, Prajashakti T V, Tumakuru.